ನೂರ ಎಂಬತ್ತನೇ ಕಿಲೋಮೀಟ್ರಲ್ಲಿ ನಾವು ನಿಂತಿದ್ದೀವಿ. ಇನ್ನೂ ನಾವು ಕುಣಿಗಲ್ ಕೆರೆಗೆ ತಲುಪಿಲ್ಲ. ಆ ಕುಣಿಗಲ್ ಸ್- ತಾಲೂಕಿಗೆ ನಿಗದಿಯಾಗಿರೋದು ಮೂರು ಸಾವಿರದ ನೂರ ಎಮ್ ಸಿ ಎಫ್ ಟಿ. ಸುಮಾರು ಇಪ್ಪತ್ತೈದು ವರ್ಷದ ಅವಧಿಲಿ ನಾನು ನಿಮಗೆ ಕೇಳ್ಕೊಳಂಥದ್ದು, ಕೊರತೆ ತೊಂಬತ್ತು ಪರ್ಸೆಂಟು. ಇಪ್ಪತ್ತೈದು ವರ್ಷದಿಂದ ಕುಣಿಗಲ್ ತಾಲೂಕು ಅಸಹಾಯಕತನದಲ್ಲಿ ನಾವು ಸೋತಿದ್ದೇವೆ. ಯಾವಾಗಲೂ ನೀವು ಎಷ್ಟೇ ಒಂದು ಮಳೆ ಬರೋಂಥ ಸಂದರ್ಭ, ಎಷ್ಟೇ ಒಂದು ಡ್ಯಾಮ್ಗಳು ತುಂಬಿರೋಂಥ ಸಂದರ್ಭದಲ್ಲೂ ಸಹ ನಾವು ನೀರು ತೆಗೆದುಕೊಂಡಾಗಿರೋಂಥದ್ದು ಸುಮಾರು ಮುನ್ನೂರಿಂದ ನಾನ್ನೂರಿಂದ ಐನೂರು ಎಮ್ ಸಿ ಎಫ್ ಟಿ ಅಷ್ಟೇ. ನಮಗೆ ಬರಬೇಕಾಗಿರೋಂಥದ್ದು ಸುಮಾರು ಮೂರು ಸಾವಿರದ ನೂರ ಎಮ್ ಸಿ ಎಫ್ ಟಿಲಿ ಮಳೆ ಚೆನ್ನಾಗಿಲ್ಲ ಅಂತಂದರೆ ಕೇವಲ ಅವ್ರು ಬಿಡೋದು ನೂರಿಂದ ನೂರೈವತ್ತು. ಮಳೆ ಚೆನ್ನಾದರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಬಿಡೋಕ್ಕೆ ಗದ್ದು ದಬಾಯಿಸಿ ನಾವೇನು ಸರ್ಕಾರ ಇದ್ದಾಗ ಬಿಡಿಸ್ಕೋತಾ ಇದ್ದೋ, ಅದೊಂದು ವ್ಯವಸ್ಥೆ. ಸುಮಾರು ನೂರ ಎಂಬತ್ತು ಕಿಲೋಮೀಟ್ರು ಟ್ರಾವೆಲ್ ಮಾಡಬೇಕು. ಅದು ನೂರು ಗೇಟ್ಗಳಿದೆ. ನಾನು ಬೇರೆ ರೈತರುಗಳ್ನೆಲ್ಲ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಅವರು ಸಾಕಷ್ಟು ಒಂದು ಐವತ್ತು ಸಾವಿರ ಅನಧಿಕೃತ ಪಂಪ್ ಸೆಟ್ಗಳಿಂದ ನೀರು ಎಳಿತಾರೆ ಒಂದು. ಎರಡನೇದು, ಎಷ್ಟೇ ನೀವು ಅಗಲೀಕರಣ ಮಾಡಿದ್ರು ನಿಮಗೆ ನೀರು ಕಳಿಸೋಂಥ ಸಂದರ್ಭ ಬರೀ ಮು ನೂರ ಇಪ್ಪತ್ತು ದಿನ ಮಾತ್ರ ವರ್ಷದಲ್ಲಿ. ಆ ಸಂದರ್ಭದಲ್ಲಿ ನಿಮಗೆ ಈಗ ಏನು ಕೊಡ್ತಾ ಇದೆ ನೂ ಇವತ್ತಿನ ದಿನ ನೀರಿನ ಲೆಕ್ಕ ನೂರ ತೊಂಬತ್ತು ಕ್ಯೂಸೆಕ್ಸ್ ಬರ್ತಾಯಿದೆ. ಇನ್ನೂರು ಕ್ಯೂಸೆಕ್ಸೇ ತೊಗೊಳ್ಳಿ, ಚೆನ್ನಾಗಿರೋ ಮಳೆ ಬಂದ ಸಂದರ್ಭ ಬಿಡ್ತಾರೆ ಅಂದ್ಕೊಳ್ಳಿ, ಹತ್ತು ದಿನ ಬಿಡೋಕ್ಕಾಗತ್ತೆ. ಯಾಕೆಂದರೆ ನಮ್ಮದಾದ್ಮೇಲೆ ಬೇರೆ ಬೇರೆ ತಾಲೂಕುವರೆಗೂ ಅವ್ರಿಗೆ ಹಂಚೋಂಥ ಸಂದರ್ಭ. ಹತ್ತು ದಿನಕ್ಕೆ ನೀವು ಒಂದು ದಿನ ನೂರ ಇನ್ನೂರು ಟಿ ಎಮ್ ಸಿ ಬಂದು ಇಪ್ಪತ್ನಾಲ್ಕು ಗಂಟೆ ಹರಿದ್ರೂ ನಿಮಗೆ ಆಗಂಥದ್ದು ಹದಿನೈದು ಎಮ್ ಸಿ ಎಫ್ ಟಿ ಮಾತ್ರ. ಇದು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ, ಹದಿನೈದು ಎಮ್ ಸಿ ಎಫ್ ಟಿ ಮಾತ್ರ. ಹದಿನೈದು ಎಮ್ ಸಿ ಎಫ್ ಟಿ ನೀವು ಇದನ್ನು ಹತ್ತು ದಿನ ಕೊಟ್ಟರೆ ನೂರೈವತ್ತು ಬರುತ್ತೆ, ಇಪ್ಪತ್ತು ದಿನ ಕೊಟ್ಟರೆ ಮುನ್ನೂರು ಬರುತ್ತೆ. ನಿಮಗೆ ಇದನ್ನು ನಮಗೆ ಮೂರು ಸಾವಿರ ಬರಬೇಕು ಅಂದರೆ ಇವರು ಎಷ್ಟೇ ಜಾಸ್ತಿ ಮಾಡಿದ್ರು ಇಪ್ಪತ್ತು ಟಿ ಎಮ್ ಸಿ ಮೇಲೆ ಈ ಚಾನಲಲ್ಲಿ ಟೇಲೆಂಟ್ ಬರೋಕ್ಕಾಗಲ್ಲ. ಸೊ ಹಾಗಾಗಿ ವರ್ಷವೆಲ್ಲ ಕೊಟ್ಟರು ನಮ್ಮದು ನಿಗದಿ, ನಮಗೇನಾಗಿದೆ ನಿಗದಿ ಅದಷ್ಟು ನಮಗೆ ತೀರ್ಸೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ನಾವು ಹೇಳ್ತಿರೋದು ಈ ಲಿಂಕ್ ಕೆನಾಲನ್ನು ನಮಗೆ ಆ ಟೈಮಲ್ಲಿ ಯಾರ್ದು ಅಡಚಣೆ ಇಲ್ದಲೆ ನೇರವಾಗಿ ಎಕ್ಸ್ಪ್ರೆಸ್ಸಲ್ಲಿ ಬಂದು ಕುಣಿಗಲ್ ಬೀಳಲಿ ಅಂತ ನಾವು ಲಿಂಕ್ ಕೆನಾಲ್ನ ಕೇಳ್ತಿರೋಂಥದ್ದು. ಇದು ಲೂಪ್ ಬರುತ್ತೆ, ಆ ಲೂಪ್ನ ಶಾರ್ಟ್ಕಟ್ ಮಾಡಿದ್ದೀವಿ, ಇಷ್ಟೇ ಉದ್ದೇಶ. ಇದನ್ನು ಮಾಗಡಿಗೆ ಹೊರ್ಟೋಗುತ್ತೆ. ಇವರೇನೋ ನಮಗೆ ಡಿ ಟ್ವೆಂಟಿ ಸಿಕ್ಸ್ ಬೈಪಾಸ್ ಮಾಡೋರೆ, ಕುಣಿಗಲ್ ತಾಲೂಕಿಗೆ ಬರ್ತಾ ಇರೋದನ್ನು ಶೇಖರಣೆ ಮಾಡಲ್ಲ, ಏನೇನೋ ನಾನಾ ಥರ ಮಾತುಗಳು ಕೇಳ್ಪಡ್ತಾ ಇದ್ದೀನಿ. ಯಾರಿಂದ? ವಿರೋಧ ಪಕ್ಷದಿಂದ. ಒಂದನೇದು, ನಾವು ಫೈಟ್ ಮಾಡ್ತಿರೋದು ಕುಣಿಗಲ್ ತಾಲೂಕಿನ ನೀರು. ನಾನು ಕೇಳ್ಕೊಳೋಂಥದ್ದು ಕುಣಿಗಲ್ ತಾಲೂಕಿನ ನಾಯಕರ ಹತ್ರ, ನೀವು ಕುಣಿಗಲ್ ತಾಲೂಕಿನ ನೀರು ಬಗ್ಗೆ ನೀರೇ ಬೇಡ ಅಂತ ಅಂದರೆ ಚಾನಲ್ ಬರೋ ನೀರೇ ಸಾಕು ಅಂತ ನಿಮ್ಮ ದೃಷ್ಟಿಲಿ ಏನಾರು ಇದ್ದರೆ ದಯವಿಟ್ಟು ಇಪ್ಪತ್ತೈದು ವರ್ಷದಿಂದ ತೊಂಬತ್ತು ಪರ್ಸೆಂಟ್ ನಿಮ್ಮ ಕಾಲದಲ್ಲಿ ಡಿಫಿಸಿಟ್ ಆಗಿದ್ದು ಉತ್ತರ ಕೊಡಬೇಕು ಒಂದು. ಎರಡನೇದು, ಕುಣಿಗಲ್ ತಾಲೂಕು ನೀರು ಬಂದು ಬಿದ್ದಾದ್ಮೇಲೆ ಕೊತ್ತಗೆರೆ, ಹುಲಿಯೂರು ದುರ್ಗ, ಕಸ್ಬಾ, ಹುತ್ರಿದುರ್ಗ, ಯಡಿಯೂರು ಎಲ್ಲ ಕೊಡ್ಕೊಳಂಥದ್ದಾಯ್ತು. ಇದು ಒಂದನೇದು. ಎರಡನೇದು, ಡಿ ಟ್ವೆಂಟಿ ಸಿಕ್ಸು ಚಾನಲ್ಲು ಅವ್ರಿಗೆ ಯಾರಿಗೂ ಮಾಹಿತಿನೇ ಇಲ್ಲ. ಸುಮಾರು ನಲವತ್ತೆಂಟು ಪರ್ಸೆಂಟ್ ಕುಣಿಗಲ್ ಮಾತ್ರ, ಇನ್ನು ಐವತ್ತೆರಡು ಪರ್ಸೆಂಟು ತುರುವೇಕೆರೆ ಮತ್ತು ಗುಬ್ಬಿ ಗುಬ್ಬಿನ ಎರಡಕ್ಕೂ ಹೋಗುತ್ತೆ. ನಾನು ಪುನಃ ನೀರು ತಂದ್ಬಿಟ್ಟು ಗುಬ್ಬಿಯವ್ರಿಗೆ ಸ ತುರುವೇಕೆರೆಯವ್ರಿಗೆ ನೀರು ಹಂಚೋಕ್ಕಾಗತ್ತಾ? ಸೊ ಆ ಕಾರಣಕ್ಕೋಸ್ಕರ ಡಿ ಟ್ವೆಂಟಿ ಸಿಕ್ಸ್ ಆದಮೇಲೆ ತಂದು ಅದನ್ನು ರೆಟ್ರೋಗ್ರೇಡಲ್ಲಿ ನಮ್ಮ ಯಡಿಯೂರು ಭಾಗಕ್ಕೆ ಕೊಡೋಂಥ ಜವಾಬ್ದಾರಿ ನಾನು ತೆಗೆದುಕೊತೀನಿ. ಪಾಪ ಅವರು ಭಾಳಷ್ಟು ವಿರೋಧ ಪಕ್ಷದವರು, ಅವ್ರಿಗೆಲ್ಲರಿಗೂ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಕಾಳಜಿ ಇವತ್ತು ಇಪ್ಪತ್ತು ವರ್ಷದ ನಂತರ ಭಾಳಷ್ಟು ಭಾಳ ಕಾಳಜಿ ಬಂದುಬಿಟ್ಟಿದೆ. ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡ್ತಾರೆ. ಡಾಕ್ಟರ್ ರಂಗನಾಥ್ಗೋಸ್ಕರ ಸಹಾಯ ಮಾಡ್ತಾವ್ರೋ ಇಲ್ಲ ಕುಣಿಗಲ್ಗೋಸ್ಕರ ಸಹಾಯ ಮಾಡ್ತಾಯಿದ್ದಾರೋ, ಒಳ್ಳೇದಾಗಲಿ. ಈ ಒಂದು ವ್ಯವಸ್ಥೆಯಲ್ಲಿ ಯಾರು ಏನು ಮಾಡ್ಕೋತಾರೋ ಪಾಪ ಅವರು ಅವ್ರ ಪಾಡ್ಗೆ ಅವ್ರು ಅವ್ರ ಕೆಲಸಗಳು ಮಾಡ್ತಾರೆ, ನಮ್ಮ ಪಾಡ್ ನಾವು ಕೆಲಸ ನೀರು ತರೋಂಥದ್ದು ಮಾಡೋಣ. ಯಾರ್ಯಾರ ಸಹಕಾರದಿಂದ ಆಗಂಥದ್ದಲ್ಲ ಇದು, ಸರ್ಕಾರ ಇದೆ. ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಇಂಥ ಒಂದು ಕಟ್ಟು ಪರಿಸ್ಥಿತಿಲಿ ಒಂದು ಸಾವಿರ ಕೋಟಿ ರೂಪಾಯಿನ ತಂದು ಕೊಟ್ಟಿದ್ದಾರೆ. ಆ ನೀರನ್ನು ತರಬೇಕು ಅಂತ ಹೊರಟಿದ್ದೇವೆ. ಎಷ್ಟೇ ಅಡಚಣೆ ಬಂದರೂ ಈ ನೀರನ್ನು ತರಲಿಕ್ಕೆ ನಾವು ತಯಾರಿದ್ದೇವೆ. ಸೊ ಹಾಗಾಗಿ ನನ್ನ ತಾಲೂಕಿನ ರೈತರ ಹಿತವನ್ನು ಕಾಪಾಡಲಿಕ್ಕೆ ನಾನು ಒಬ್ಬ ಈ ತಾಲೂಕಿನ ಮಗನಾಗಿ ಈ ಒಂದು ಹೋರಾಟದಲ್ಲಿ ನಾವು ಮಾಡಿಕೊಡ್ತೇವೆ ಅನ್ನೋ ಭಾವನೆಯಲ್ಲಿ ನಾವು ಇದ್ದೇವೆ. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ರೈತರ ಹಿತವನ್ನು ಕಾಪಾಡೋದು ಬಿಟ್ಟರೆ ಮತ್ತೊಂದಿಲ್ಲ.